ಶರ್ಟ್ ಒಂದೇ, ಚಡ್ಡಿ ಇಲ್ಲ ಏನಿಲ್ಲ ನಮ್ಗೆ, ಹಂಗೆ ಓಡ.
ಛೀ, ಕಣ್ ಚೆನ್ನಾಗಿದೆ. ಡೇಟ್ ಆಫ್ ಬರ್ತ್ ಎಲ್ಲ ನೀನ್ ಮಾಡು ನೀನ್ ಮಾಡು ಅಂತ she used to tell me so many things.
ಅದೇ ಚೆನ್ನಾಗಿದೆ ಏನು Cutie ನನ್ನ ಸ್ವೀಟಿ.
ಕೇಳದೆ ಬಂದೆ ನೀನು, ಹೇಳದೆ ನನ್ನ ಮನಸ್ಸಲ್ಲಿ, ಕಣ್ಣಿಗೆ ಕಾಣದ ಈ ಪ್ರೀತಿ ಎಂಬ ರಂಗು ಚೆಲ್ಲಿ.
ನಿಮ್ಮ ಬಾಲ್ಯದ ಒಂದು ಒಳ್ಳೆ ಕ್ಷಣನ ನೆನಪಿಸ್ಕೊಳ್ತೀನಿ ಅಂತಂದ್ರೆ ಯಾವ್ದು?
ಹಂಗಂದ್ರೆ
ನೀನ್ ಚಿಕ್ಕವಳಿರ್ಬೇಕಾದ್ರೆ
ನಿಮ್ಮ ಚೈಲ್ಡ್ಹುಡ್ ಡೇಸ್ ನ ಒಂದು ಒಳ್ಳೆ
ಹಾ
ಚೈಲ್ಡ್ಹುಡ್.
ಮೆಮೊರಿ ಯಾವ್ದು?
ಹಾ ಓಕೆ,
ಹಾ
You don't know Kannada?
ಹ್ಮ್ ಹಾ
Kannada ಗೊತ್ತು.
ನಿಮ್ಮ ಚೈಲ್ಡ್ಹುಡ್ ಡೇಸ್ ನ ಒಂದು ಒಳ್ಳೆ ಮೆಮೊರಿ ಇದೆ ಅಂತ.
ಹಾ ಹೇಳು, ನೀನ್ ಹೇಳು, ನೀನ್ ತುಂಬಾ ಮೆಮೊರೀಸ್ ಇದೆಯಲ್ಲ.
ನಿಂದ ಹೇಳಿ ಫಸ್ಟ್. ನಾನು ನಂದು ಚೈಲ್ಡ್ಹುಡ್ ಅಲ್ಲಿ ಹಾ ಕಿಂಡರ್ ಗಾರ್ಡನ್ ಅಲ್ಲಿ ಆಲ್ರೆಡಿ ಚಿಕ್ಕ ವಯಸ್ಸಲ್ಲೇ ಮಾಡ್ಲಿಂಗ್ ಮಾಡ್ತಿದ್ದೆ ಅಂತ ಒಂದು ಏನೋ ಕಲರ್ಫುಲ್ ಡ್ರೆಸ್ ಹಾಕೊಂಡು ಒಂದು ಸೈನ್ ಆಫ್ ತರ ಹೋಗ್ತೀವಲ್ವಾ, ಆ ತರ ಕಿಂಡರ್ ಗಾರ್ಡನ್ ಅಲ್ಲಿ I did fancy dress competition and I won Miss India such.
ಹಾ ನಮ್ದ ನಮ್ ತುಂಬಾ ಇದೆ ಕೇಳಿದ್ರೆ ಹಳ್ಳಿಗಳಲ್ಲಿ ಗೊತ್ತಲ್ಲ. ಚೈಲ್ಡ್ಹುಡ್ ಅಲ್ಲಿ ನಾವು ಒಂದು ಫನ್ ಅಂದ್ರೆ ನಾವು ಅವಾಗ ಸ್ಕೂಲಿಂದ ಬರ್ತಿದ್ವಿ fourth fifth maybe six ತನಕ ಬಂದ್ಬಿಟ್ರೆ ಶರ್ಟ್ ಒಂದೇ, ಚಡ್ಡಿ ಇಲ್ಲ ಏನಿಲ್ಲ ನಮ್ಗೆ, ಹಂಗೆ ಓಡ.
ಛೀ,
ಯಾವ ಏಜಲ್ಲಿ?
ಫಿಫ್ತ್ ಫಿಫ್ತ್ ಫೋರ್ತ್ ಮೇ ಬಿ ನನ್ ನೆನಪಿರೋ ತರ ಸಿಕ್ಸ್ ತನಕ ಅಂತ ಅನ್ಸುತ್ತೆ.
ಯಾವಾಗಿಂದ ಇದು
ಹ್ಮ್ ಬಂದ್ವಿ ಅಂದ್ರೆ ಶರ್ಟ್ ಒಂದೇ ಇರ್ತಿತ್ತು, ಚಡ್ಡಿ ಬಿಚ್ಬಿಟ್ಟು ಓಡ್ ಹೋಗೋದೆ ಹೊರಗಡೆ ಆಟ ಆಡಕ್ ಹೋಗ್ಬಿಡ್ತಿದ್ವಿ.
ಹಂಗೆ ಓಡಾಡೋದಾ?
ಸೊ ಅದೆಲ್ಲ ತುಂಬಾ ಫನ್ ಮೂಮೆಂಟ್ಸ್ ಗಳಿದೆ. ಆಮೇಲೆ ನಾವು ಊರಲ್ಲಿ ನದಿ ಎಲ್ಲ ಇತ್ತು, ನದಿಗೆ ಹೋಗಿ ಹಾರೋದು, ಈಜಾಡೋದು, ಅದೆಲ್ಲ ಫನ್ ಮೂಮೆಂಟ್ಸ್, ತುಂಬಾ ಮೂಮೆಂಟ್ಸ್ ಗಳಿದ್ದು.
ಏನು ಅಟ್ಟಿಸ್ಕೊಂಡ್ಬಂದಿಲ್ಲ ತಾನೆ ಆ ಟೈಮಲ್ಲಿ?
ಹಾ
ಏನು ಅಟ್ಟಿಸ್ಕೊಂಡ್?
ನಾಯಿ ಕಟ್ಟಿಸ್ಕೊಂಡ್ ಬಂದಿಲ್ವಾ ಯಾವಾಗನ?
ಏ ನಾಯಿ ಹೆವಿ ಅಟ್ಟಿಸ್ಕೊಂಡ್ ಬರೋದು, ನಾವ್ ಅದಕ್ಕೆ ಕಟ್ಟಿಸ್ಕೊಂಡು ಹೋಗೋದು, ಅದೇ ನಮ್ಮ ಆಟಗಳು.
ಕಚ್ಚಲ್ವಾ?
ನಾವೇ ಅದಕ್ಕೆ ಕಚ್ತಿದ್ವಿ, ಏನ್ ಕಚ್ಚುತ್ತೆ.
ಓಕೆ, ನೆಕ್ಸ್ಟ್, ನೀವು ಓದಿದ ಸ್ಕೂಲ್ ಹೆಸರು ಮತ್ತೆ ಎಲ್ಲಿ?
ನಾನ್ ಬೆಂಗಳೂರಲ್ಲೇ ಓದಿದ್ದು. My school name is Venus International Public School, Rajajinagar.
So ನಾವು ಪಕ್ಕ government government school, government high school, government college,
ಊರ ಹೆಸರು.
ಸರ್ಕಾರಿ ಹಿರಿಯ ಪ್ರೌಢಶಾಲೆ ನೆಲೋಗಿ.
ಓಕೆ, ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ಬೈಸ್ಕೊಳ್ತಾ ಇದ್ದಾರೆ?
ನಾನ್ ಆಕ್ಚುಲಿ ಬೈಸ್ಕೊಳ್ಳೋದ್ ಕಡಿಮೆನೆ, ಆ ಯಾಕಂದ್ರೆ ನಾನ್ ಕೇಳಿದನ್ನೆಲ್ಲ ಕೊಟ್ಬಿಡ್ತಾರಲ್ಲ, ಅದಕ್ಕೆ I'm a pampered kid.
ಇದು ಒಂದು ಬೈದೇ
ಬೈದಿದ್ದಾರೆ, ಅದ್ ಮಾಡ್ಬೇಡ ಇದ್ ಮಾಡ್ಬೇಡ, ಹುಷಾರಾಗಿರು, ನೀನ್ ಏನೇ ಮಾಡ್ರು ನೋಡ್ಕೊಂಡ್ ಮಾಡು, ಆತರ ಹೇಳ್ತಾರೆ ಹೊರ್ತು ಬೈದೆಲ್ಲ ಹೇಳಲ್ಲ.
ಬೈದಿರ್ತಾರೆ, ಮೇ ಬಿ ಇವಳಿಗೆ ನೆನಪಿರಲ್ಲ. ಜಗತ್ತಲ್ಲಿ
ಇಲ್ಲ ಇಲ್ಲ, ಯಾಕಂದ್ರೆ ನಾನ್ ಚಿಕ್ಕ ವಯಸ್ಸಿಂದ ನನ್ಗೆ ಇವತ್ತವರೆಗೂ ನಮ್ಮ ಅಪ್ಪ ಅಮ್ಮ ನನಗ್ ಹೊಡ್ದಿಲ್ಲ,
ಜಗತ್ತಲ್ಲಿ ಯಾವ ಅಪ್ಪ ಅಮ್ಮನು ಬೈದಿರೋರು ಇರಲ್ಲ, ಹೊಡಿದಿರೋರು ಇರಲ್ಲ.
ಇಲ್ಲ, ನಮ್ ಮನೇಲಿ ನನಗ್ ಬೈದಿಲ್ಲಪ್ಪ, ನಮ್ ಮನೇಲಿ ಯಾವತ್ತೂ ಬೈದಿಲ್ಲ.
ಹೌದಾ?
ಯಾಕಂದ್ರೆ ನಮ್ ತಾತ ಅಜ್ಜಿ ಇದ್ರಲ್ಲ, ಸೊ ನಮ್ಮಮ್ಮ ಏನಾದ್ರು ಅನ್ನಕ್ಕಿಂತ ಮುಂಚೆನೆ ತಾತ ಅವ್ರಿಗೆ ಹೇಳ್ಬಿಡ್ತಾ ಇದ್ರು, ಏನು ಹೇಳ್ಬೇಡ ಅವ್ರಿಗೆ ನಮ್ಮ ಮಕ್ಳು ಅಂತ.
ಹ್ಮ್.
ಸೊ ಆತರ ಯಾವತ್ತೂ ಬೈದಿಲ್ಲ, ನನ್ಗೂ ನನ್ ತಮ್ಮಂಗಾಗ್ಲಿ ಯಾವತ್ತೂ ಹೊಡ್ದಿಲ್ಲ. ಸೊ ಆತರ ಬೆಳ್ದಿರೋದ್ರಿಂದ ತುಂಬಾ ಫ್ರೀಡಮ್ ಸಿಕ್ಕಿದೆ ಲೈಫ್ ಅಲ್ಲಿ ನನ್ಗೆ.
ನೀವು ಅಂದ್ರೆ ಯಾವ ಟೈಮ್ ಅಲ್ಲಿ ಹುಟ್ಟಿದ್ರಿ, ಯಾವ ಗಳಿಗೆಯಲ್ಲಿ ಹುಟ್ಟಿದ್ರಿ? ಅಂದ್ರೆ ಒಂದ್ ಟೈಮ್ ಅಂತಾರಲ್ಲ.
ಇಲ್ಲ, ನಮ್ ಮನೇಲಿ ಯಾವತ್ತೂ ನಮ್ಗೆ ಯಾವತ್ತೂ ಬೈದಿಲ್ಲ.
ಅಲ್ಲಪ್ಪ, ನಾನ್ ಕೇಳ್ತಿರೋದು ಅಂದ್ರೆ ಒಂದ್ ಒಳ್ಳೆ ಗಳಿಗೆ ಏನೋ ಅಂತಾರಲ್ಲ, ಏನೋ ಯಾವ ಅದೇ ಚೆನ್ನಾಗಿದೆ ಏನು?
ಹಾ ಹಾ ನನ್ ಚೆನ್ನಾಗಿದೆ ಡೇಟ್ ಆಫ್ ಬರ್ತ್ ಎಲ್ಲ. ನಾನ್ ಆರಿದ್ರ ನಕ್ಷತ್ರ, ಮಿಥುನ ರಾಶಿ, ಅದಕ್ಕೆ.
ಓಕೆ, ನಮ್ಗೆ ನೋಡಿ ಅಣ್ಣ, ನಮ್ಗೆ ಏನಾದ್ರೂ ಇಲ್ಲೆಲ್ಲ ಇಲ್ಲೆಲ್ಲ ಇನ್ನೂ ಕಲಿ ಆ ಬೈದಿರೋ ದಿನಗಳಿಲ್ಲ, ಹೊಡೆದಿರೋ ಜಾಗಗಳಿಲ್ಲ, ಇನ್ನಾದ್ರೂ ಎಲ್ಲಾ ಕಡೆ ಬಾಡಿ
ಬೈದಿರೋ ದಿನಗಳೇ ಇಲ್ಲ, ಬೈದಿರೋ ದಿನಗಳೇ ಇಲ್ಲ.
ಯಾಕಂದ್ರೆ ಇವನ್ ಈ ತರ ಹೇಳ್ತಾನೆ, ಇವನೇ ಅಲ್ಲ ಎಷ್ಟೊಂದ್ ಜನ ಹೇಳ್ತಾರೆ ಸ್ಕೂಲ್ಗೆ ಹೋಗ್ತಾ ಇರ್ಲಿಲ್ಲ, ಸ್ಕೂಲಲ್ಲಿ ಏನೋ ತೊಂದ್ರೆ ಕೊಡ್ತಿದ್ರೆ ಬಂದ್ ಬೈತಾ ಇದ್ರು ಅಂತ. ನಾನು ಹೋಮ್ವರ್ಕ್ ಮಾಡಿಲ್ಲ ಅನ್ನೋ ನಮ್ಮ ಮನೇಲಿ ಏನೋ ಬೈತಾ ಇರ್ಲಿಲ್ಲ, ನಾನು ಸ್ಕೂಲಲ್ಲಿ ಬೈಸ್ಕೊಂಡ್ ಬರ್ತಿದ್ದೆ, ನಾನು ಇಲ್ಲಿ ಮನೇಲಿ ಕಂಪ್ಲೇಂಟ್ ಮಾಡ್ತಿದ್ದೆ ಈ ತರ ಬೈದ್ರಮ್ಮ ಅವರು ಅಂತ. ಸೊ ಇನ್ನ ನಮ್ಮ ಅಪ್ಪ ಅಮ್ಮ ಅಲ್ಲಿ ಹೋಗ್ಬಿಟ್ಟು ಏನಕ್ಕೆ ಏನ್ ತೊಂದ್ರೆ ಆಯ್ತು, ಹೋಮ್ವರ್ಕ್ ತಾನೇ ಬರ್ದಿಲ್ಲ, ಒಂದ್ ದಿವಸ ಬರ್ದಿಲ್ಲ ಏನಾಗಲ್ಲ ಅಂತ ಇನ್ನ ಅವ್ರಿಗೆ ಹೋಗಿ ಹೇಳ್ತಾ ಇದ್ರು ಹೊರ್ತು ನಮಗ್ ಯಾವತ್ತೂ ಹೇಳ್ತಾ ಇರ್ಲಿಲ್ಲ.
ತುಂಬಾ ಒಳ್ಳೆ ಅಪ್ಪ ಅಮ್ಮ.
ಹ್ಮ್
ಬಟ್ ನಮ್ಗೇನಂದ್ರೆ ಇವತ್ತಿಗೂ ನನ್ ಬಾಡಿಲಿ ಎಲ್ಲಾ ಕಡೆ ಗಾಯಗಳಿದೆ. ಅಂದ್ರೆ ಆ ತರ ಹೊಡೆದಾರಂತಲ್ಲ, ನಾವ್ ಬಿದ್ದಿರೋದು, ಟೀಚರ್ ಕೈಲೆ ಹೊಡ್ಸ್ಕೊಂಡಿರೋದು, ಅಪ್ಪ ಅಮ್ಮನ್ ಕೈಲೆ ನಾನ್ ಜಾಸ್ತಿ ಬೈಸ್ಕೊಂಡಿರೋದು, ಹೊಡ್ಸ್ಕೊಂಡಿರೋದು ಅಂದ್ರೆ ಆ, ಈ ದೇವಸ್ಥಾನಕ್ಕೆ ಈ ಮನೇಲಿ ಪೂಜೆ ಮಾಡ್ತೀವಿ ಶುಕ್ರವಾರಕ್ಕೊಮ್ಮೆ, ಫ್ರೈಡೆಗೊಮ್ಮೆ, ಆಯ್ತಾ? ಅಲ್ಲಿ ನಮ್ಮಮ್ಮ ವಾರಕ್ಕೆ ದೇವ್ರಿಗಂತ ಇಷ್ಟಿಷ್ಟು ದುಡ್ಡು ಹಾಕ್ತಿದ್ರು. ಒಂದು ನಾನ್ ನನಗ್ ಯಾವಾಗ ದುಡ್ಡು ಬೇಕಾಗುತ್ತೆ ಅವಾಗ ನಾನ್ ಪೂಜೆ ಮಾಡಕ್ ಇಳಿಯೋದು, ಅಲ್ಲಿಂದ ಎತ್ಕೊಳ್ಳೋದು. ಸೊ ಆ ವಿಷಯಕ್ಕೆಲ್ಲ ತುಂಬಾ ಬೈಸ್ಕೊಂತಿದ್ದೆ. ಮತ್ತೆ ನಮ್ಮಮ್ಮ ನನ್ನ ನನಗ್ ಹಂಚ್ಬಿಟ್ಟು ಎಲ್ಲೂ ಮನೇಲಿ ಅಲ್ಲಿ ಇಲ್ಲಿ ದುಡ್ಡೇ ಇರ್ತಿಲ್ಲ, ಅಲ್ಲಿ ಖಾಲಿ ಮಾಡ್ಬಿಡ್ತಿದ್ದೆ. ಸೊ ಅದೆಲ್ಲ ಅವಾಗಿಂದ ಒಂದ್ ಮೆಮೊರೀಸ್, ಅದು ಆ ದಿನಗಳೇ ಒಂಥರ ಚಂದ ಹೇಳಕ್ಕೆ. ಸೊ ಅದೆಲ್ಲ ತುಂಬಾ ಇದೆ ಮೆಮೊರೀಸ್.
ಚೈಲ್ಡ್ಹುಡ್ ನ favourite TV show?
Cartoon Network, Tom and Jerry ಮತ್ತೆ Mister Bean, that was go to. ಸ್ಕೂಲಿಂದ ಬಂದಿದ ತಕ್ಷಣ ಹಾಕಿದ ತಕ್ಷಣ ನಾಡಿ, ಬಾಬ್ the builder ಮತ್ತೆ Mister Bean, Tom and Jerry twenty four into seven ನೋಡ್ತಾ ಇರ್ತೆ ಒಂದೊಂದ್ಸತಿ. ಮತ್ತೆ ಆಸ್ವಾಲ್ಡ್ ಅಂಡ್ ವೀನಿ, ಆ ಮತ್ತೆ ಏನೋ Disney Powerpuff Girls, Dexter, ಇದೆಲ್ಲ ನೋಡ್ಕೊಂಡ್ ಬೆಳ್ದಿರೋದು. ನೈಂಟೀಸ್ ಕಿಡ್ಸ್ ಎಲ್ಲ. ಸೊ ಆಬ್ವಿಯಸ್ಲಿ
ನಮ್ಗೆ ಯಾವ್ದು ಗೊತ್ತಿಲ್ಲ ಅಣ್ಣ ಅವಾಗ, ಯಾಕಂದ್ರೆ ಟಿವಿನೇ ಇರ್ಲಿಲ್ಲ. ನಾವೆಲ್ರು ಅವ್ರ ಅಕ್ಕ ಅಕ್ಕಪಕ್ಕದವ್ರ ಮನೆಗ್ ಹೋಗ್ಬಿಟ್ಟು ಯಾರ ಮನೇಲಿ ಏನಿದೆ ಅಂತ ಹೇಳಿ ಹೋಗಿ ದೂರದಿಂದ ನೋಡ್ಕೊಂಡ್ ಕೂರ್ತಿದ್ವಿ. ಅದು ಯಾವ್ದೋ ಒಂದ್ ಸಿನಿಮಾ ಇರ್ತಿತ್ತು, ಸಿನಿಮಾಗಳು ವಿಷ್ಣು ಸರ್ ಸಿನಿಮಾ ಅವಾಗೆಲ್ಲ ಜಾಸ್ತಿ ನಾವು ನೋಡೋದು.
Rasamanjari,
ಸೊ ಅಷ್ಟು.
Rasamanjari D D one.
ಆ ರಸಮಂಜರಿ ಕಾರ್ಯಕ್ರಮ ಅವಾಗವಾಗ ಇದೆ ತುಂಬಾ ಹಾಡುವನ್ನು, ಅದು ಅವ್ರು ಹಾಕಿದಾಗ ಅವ್ರು ಆನ್ ಮಾಡಿದಾಗ ನಾವು ನೋಡ್ದಂಗೆ ಅಷ್ಟೇ. ಹಾ,
ನಮ್ಮ ಫ್ಯಾಮಿಲಿಯಲ್ಲಿ ಇವತ್ತಿಗೂ ಒಂದು ಒಳ್ಳೆ ಮೆಮೊರಿ ಇದೆ ಅಂತಂದ್ರೆ ಅದು
ಹ್ಮ್ ಫ್ಯಾಮಿಲಿಯಲ್ಲಿ ಒಳ್ಳೆ ಮೆಮೊರಿ ಅಂದ್ರೆ ಸ್ಪೆಷಲಿ ನನ್ನ whenever I cook, when when all family ಅದೇ ನಾನು ಕುಕ್ ಮಾಡಿದಾಗ ಫಸ್ಟ್ ಥಿಂಗ್ ಫಸ್ಟ್ is ನನ್ನ ತಾತಂಗ್ ಕೊಡೋದು, ಅವ್ರು ಟೇಸ್ಟ್ ಮಾಡೋದು. ಸೊ ಆಮೇಲೆ ಪಪ್ಪ ಹೇಳೋದು ನಮ್ಮ ಮಮ್ಮಿಗೆ, ನೀನೇ ಚೆನ್ನಾಗ್ ಮಾಡ, ನಿಮ್ ಮಗಳೇ ಚೆನ್ನಾಗ್ ಮಾಡ್ತಾಳೆ ಅಂತ ಹೇಳೋದು, ಅದ್ ರೇಗಿಸೋದು. ಬಟ್ ಆ ತರ ಫ್ಯಾಮಿಲಿ ಮೂಮೆಂಟ್ಸ್ ತುಂಬಾ ಇದೆ.
ಏನು? Veg non veg?
Both veg and non veg, both.
ತುಂಬಾ ಚೆನ್ನಾಗಿ
Non veg.
ಸಿಂಧೂರಲ್ಲಿ ಚೆನ್ನಾಗಿದೆ.
Yeah yeah yeah
Okay.
I studied hotel management, so yeah.
ಹೌದಾ?
ಹೊಸದಾಗೇನ್ ಹೌದಾ ಅಂತ ಹೇಳ್ಬೇಡ.
ಇದು ನಮ್ಗೆ
ಯಾವತ್ತು ತಂದ್ಕೊಟ್ಟಿಲ್ವಾ? ಅಡಿಗೆ ಮಾಡಿ ತಂದ್ಕೊಟ್ಟಿಲ್ವಾ? ಯಾವತ್ತು?
ಓ, ತುಂಬಾ ಸಲ.
ಯಾವ್ದು?
ಏ ತುಂಬಾ ನಾನ್ ವೆಜ್ ಹೇಳಂಗಿಲ್ಲ, ನಾನ್ ವೆಜ್ ತಿಂದಿದ್ದೀನಿ ಅಂತ ಹೇಳಿ. ಬಟ್ ನಾನ್ ವೆಜ್ ಚಿತ್ರಾನ್ನ ಅದು ಇದು ಪಲಾವ್ ಮಟನ್ ಬಿರಿಯಾನಿ ಅದೆಲ್ಲ ತುಂಬಾ ಸಲ ಮಾಡ್ಕೊಂಡು ಕೊಟ್ಟಿದ್ದಾರೆ.
ಚಿತ್ರಾನ್ನ, ಪೂರಿ ಮಾಡ್ಕೊಂಡ್
ಪೂರಿ ಮತ್ತೆ ಏನು ಹ್ಮ್, ಆಲೂಗಡ್ಡೆ ಪಲ್ಯ.
ಆ, ಅದು ಬಾಂಬೆ ಪಲ್ಯ.
ಹಾ, ತುಂಬಾ ಮಾಡ್ಕೊಟ್ಟಿದ್ದಾರೆ.
ನಿಮ್ಮ ಬೆಸ್ಟ್ ಮೆಮೊರಿ, ಫ್ಯಾಮಿಲಿಯ ಬೆಸ್ಟ್.
ನನ್ ಬೆಸ್ಟ್ ಮೂಮೆಂಟ್ ಅಂದ್ರೆ ನನ್ಗೆ ನಮ್ಮ ಅಕ್ಕನ್ಗೆ ಪಾಪು ಹುಟ್ಟಿದಾಗ, ಅಂದ್ರೆ ನಮ್ಮ ಅಕ್ಕಂಗೆ ನಮ್ಮ ತನು ಅಂತ ನನ್ನ ಅಕ್ಕನ ಮಗಳ ಹೆಸರು, ಅವಳು ಹುಟ್ಟಿದಾಗ one of the best memory ನಮ್ಮ ಫ್ಯಾಮಿಲಿಲಿ ಅದು. ಸೊ ಅವತ್ತಿಂದ ನಮ್ಮ ಫ್ಯಾಮಿಲಿ ಎಲ್ಲಾನು ಒಳ್ಳೇದ್ ಹಾಕೊಂಡ್ ಬಂದಿದೆ. ಸೊ ಅದು ಯಾವತ್ತೂ ನಮ್ ಬೆಸ್ಟ್ ಮೂಮೆಂಟ್.
ಈ ಫೀಲ್ಡ್ ಎಂಟ್ರಿ ಕೊಡ್ತೀನಿ ಅಂತ ಅಂದಾಗ ಯಾರಾದ್ರೂ ಡಿಮೋಟಿವೇಟ್ ಮಾಡಿದ್ರು?
ಇಲ್ಲ, because since almost ten years I am trying in industry, so I don't think so no one demotivated me, because everywhere I go, ನಾನು ಎಲ್ಲೇ ಹೋದ್ರು, ನಾನು ಏನೇ ಮಾಡಿದ್ರು, my mom was the back support to me. Like, ನೀನ್ ಮಾಡು, ನೀನ್ ಮಾಡು, ನೀನ್ ಮಾಡು ಅಂತ she used to tell me so many things. And moreover, since ten years I from college, since modelling ಮಾಡ್ಕೊಂಡು, T V C ad shoot, commercials ad shoot, ಅದು ಇದು ಅಂತ ಮಾಡ್ಕೊಂಡು ಮಾಡ್ಕೊಂಡು ರ್ಯಾಂಪ್ ವಾಕ್ಸ್ ಅದೆಲ್ಲ ಮಾಡ್ಕೊಂಡಿದ್ದಾದ್ಮೇಲೆ I started meeting directors and producers and all. But then I didn't find the right part to get into industry. I didn't know people around, how to build contacts. ಅವಾಗ ನಾವು ಇವಾಗ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಆಗಲಿ, ವಾಟ್ಸ್ಆಪ್ ಆಗಲಿ ಇದೆ, ಅವಾಗ ಏನು ಇರ್ಲಿಲ್ಲ ಅಲ್ಲ. So it was hard to get in, and now it is every for everyone it is very easy to get in.
ಯಾರು ಡಿಮೋಟಿವೇಟ್ ಮಾಡಿದ್ರು?
ನನ್ಗೆ ನಮ್ಮಪ್ಪ, ಅಂದ್ರೆ ನಮ್ಮಪ್ಪ ನನ್ಗೆ ತುಂಬಾ ಚಿಕ್ಕವನಿರಕ್ಕಾಗಿ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಏಟ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ನಮ್ಮಪ್ಪ ಬಿಟ್ಟು ಡೆತ್ ಆದ್ರು. ಸೊ ನಮ್ಮ ಅಪ್ಪಂಗೆ ಆಸೆ ಇತ್ತು ನನ್ ಮಗನ್ನ ಒಳ್ಳೆ ಸಿಂಗರ್ ಮಾಡ್ಬೇಕು, ಒಳ್ಳೆ ಗಾಯಕ ಮಾಡ್ಬೇಕಂತೇಳಿ. ಸೊ ನನಗೆ ಅವಾಗ ಆ ಬುದ್ಧಿ ಇರ್ಲಿಲ್ಲ, ತಿಳ್ಕೊಳ್ಳೋ ಬುದ್ಧಿ ಇರ್ಲಿಲ್ಲ. ಟೆಂತ್ ಆದ್ಮೇಲೆ ನಂಗೆ ಸ್ವಲ್ಪ ಬುದ್ಧಿ ಬರಕ್ ಸ್ಟಾರ್ಟ್ ಆದ್ಮೇಲೆ ಅವಾಗ ನಮ್ಮ ಅಪ್ಪಂದು ಅಪ್ಪಂದು ಆಸೆ ಇತ್ತಲ್ವಾ, ನಾನು ಟ್ರೈ ಮಾಡ್ಬೋದಲ್ವಾ ಅಂತೇಳಿ ಅದು ಅಪ್ಪನಿಂದ ಈ ಫೀಲ್ಡಿಗೆ ಇವತ್ತಿಲ್ಲಿರೋದು.
ಅಮ್ರಿಟಾನ ನೋಡ್ತಿದ್ದಂಗೆ ಒಂದು ಸಾಂಗ್ ನೆನಪಾಗುತ್ತೆ ಅವ್ರಿಗೋಸ್ಕರ ಹೇಳ್ಬೇಕು ಅಂತಂದ್ರೆ?
ಹ್ಮ್ ಸಾಂಗ ಅವ್ರಿಗೋಸ್ಕರ ಶೋಲ್ ಹಾಡಿದ್ದೆ. ಹೇ ಕ್ಯೂಟಿ ನೀನೇ ನನ್ನ ಸ್ವೀಟಿ, ಕೆನ್ನೆ ಚೋಟಿ ಹೋದೆ ಎಲ್ಲ ಬ್ಯೂಟಿ, ಮನಸ್ಸಿನ ಕದ ಬಡೆದು ಕನಸಲಿ ಬಂದೆ, ಮುಖದಲ್ಲಿ ಹೊಸ ನಗುವ ನೀ ತಂದೆ, ಪ್ರತಿದಿನ ಪ್ರತಿ ಕ್ಷಣ ನಿನ್ನದೇ ಚಿಂತೆ, ನೀ ಬರೋ ದಾರಿಯ ಕಾಯುತ್ತನ ಕೂತೆ.
Oh, na, na, oh, na, you're my sunshine lady. Oh, na, na, oh, na, you're my sunshine lady. Oh, na, na, oh, na, you're my moonlight lady. Oh, na, na, oh, na, you're my moonlight lady.
ಅವ್ರು ನಿಮ್ಗೋಸ್ಕರ ಹಾಡಿದ್ರು.
ಹಾ.
ಅವ್ರು ಆಡ್ಬೇಕಾ? ಆಡ್ಸಿ ಪ್ಲೀಸ್, ದಯವಿಟ್ಟು.
ಅದನ್ನೇ ಕೇಳ್ತಾರೆ ನೆಕ್ಸ್ಟ್.
ನಂಗೆ ಆಸೆ ಅವಳ ಬಾಯಿಂದ ಹಾಡು ಕೇಳಕ್ಕೆ.
ಚೆನ್ನಾಗಿ ಹಾಡಿದ್ದಾರೆ ಅಂತಂದ್ರೆ
ಹಾ?
ಹಾ ಹೌದು,
ನಿಮ್ ಪಾರ್ಟ್ನರ್ಗೋಸ್ಕರ ನೀವು ಹಾಡೋದು.
ಯಾವಾಗಿಂದ?
ನನ್ಗೆ ನಿನ್ನೆಯಿಂದ ಆಕ್ಚುಲಿ ನೀನ್ ಚೆನ್ನಾಗಿ ಹಾಡ್ತಿದ್ದಾಳೆ ಅವಳು, ಚೆನ್ನಾಗಿ ಹಾಡ್ತಾಳೆ, ಹಾಡ್ಸಿ.
ಕೇಳದೆ ಬಂದೆ ನೀನು, ಹೇಳದೆ ನನ್ನ ಮನಸ್ಸಲ್ಲಿ, ಕಣ್ಣಿಗೆ ಕಾಣದ ಈ ಪ್ರೀತಿ ಎಂಬ ರಂಗು ಚೆಲ್ಲಿ, ಕಾಣದೆ ಹೋದೆಯಲ್ಲಿ, ಕಾಣದೆ ನಿನ್ನ ಎದೆಯಲ್ಲಿ, ನನ್ನ ನಾನ ನಾನ ತಾನ ನಾನ ನಾನ. ಲಿರಿಕ್ಸ್ ಗೊತ್ತಿಲ್ಲ.
ಎಸ್, ಇನ್ನ ಆಫ್ಟರ್ ಇನ್ನೊಂದು ಐದು ವರ್ಷ ಆದ್ಮೇಲೆ ನಿಮ್ಮನ್ನ ನೀವು ಏನ್ ನೋಡ್ತೀರಿ, ಹೆಂಗ್ ನೋಡ್ಕೊಳ್ಳೋಕೆ ಇಷ್ಟ?
ನನ್ನ ನಿನ್ನ ಹೇಗೆ ನೀನು ಐದು ವರ್ಷ ಆದ್ಮೇಲೆ, ಹಾ ಅದೇ ನೀನು ನೀನು ಇಬ್ರಿಗೂ ಕೇಳ್ತಿರೋದು, ಐದು ವರ್ಷ ಆದ್ಮೇಲೆ ನಿನ್ನನ್ನ ನೀನ್ ಹೇಗ್ ಹಾ, ಹೇಳು.
ನಿನ್ನ ನಿನ್ನ ನಿನ್ನ. ಹಾ, ಅದ್ ಗೊತ್ತಾಯ್ತು ನಾನು. ನೀ- ನೀನ್ ಹೇಳು.
ನಾನು ಐದು ವರ್ಷ ಆದ್ಮೇಲೆ ಆ ಒಬ್ಬ ದೊಡ್ಡ ಸಿಂಗರ್ ಆಗಿರ್ಬೇಕು, ನಮ್ಮ ನಮ್ಮ ಕನ್ನಡ ಇಂಡಸ್ಟ್ರಿಲಿ ದೊಡ್ಡ ಸಿಂಗರ್ ಆಗಿ ಬೆಳೆದಿರ್ಬೇಕು, ಒಳ್ಳೆ ಮ್ಯೂಸಿಕ್ ಕಂಪೋಸರ್ ಆಗಿರ್ಬೇಕು, ನನ್ ಸಾಂಗ್ ಎಲ್ಲಾ ಭಾಷೆಯಲ್ಲೂ ಕೇಳೋ ತರ ಆಗಿರ್ಬೇಕು. ನಾನ್ ಬರ್ತೀನಿ ಅಂದ್ರೆ ನಂದೊಂದ್ ಕಾನ್ಸರ್ಟ್ ನಡೀತಂದ್ರೆ ಆ ಜನ ಅದಕ್ಕೆ ವೇಟ್ ಮಾಡೋ ತರ ಬೆಳಿಬೇಕು ಅಂತ ತುಂಬಾ ಆಸೆಗಳಿದೆ. ಬಟ್ ಅದನ್ನ ನನ್ಸ್ ಮಾಡ್ಕೊಂತೀನಿ ಅಂತ ನಂಗೆ ಭರವಸೆ ಇದೆ, ಮಾಡ್ತೀನಿ.
Same as well, because ಚಿಕ್ಕ ವಯಸ್ಸಲ್ಲಿ ನಾನು I always dreamt of being star. So I wanted all all the limelight, the spotlight on me ಅಂತ ಚಿಕ್ಕ ವಯಸ್ಸಿಂದ ಅದನ್ನ ಡ್ರೀಮ್ ಮಾಡ್ಕೊಂಡ್ ಬಂದಿದ್ದೀನಿ. And moreover, I used to see lots of films, ಅವ್ರದ್ದಾಗ್ಲಿ ಇವ್ರದ್ದು ಇವ್ರದ್ದು ಅವ್ರದ್ದು ಅಂತ, and I used to act like them in front of the mirror. So that's how is my passion built, and till today ಆ passion, I am living in my passion, I am dreaming. ನಾನು ಏನೆಲ್ಲ ಡ್ರೀಮ್ ಕಣ್ ಕಂಡ್ಕೊಂಡಿದ್ದೆ ನಾನು ಅದನ್ನ ಲೀವ್ ಮಾಡ್ತಾ ಇದ್ದೀನಿ ಇವಾಗ. So in other five years somewhere, touch wood, I will be where have to be reached ಅಂತ ಅನ್ಕೊಂತೇನೆ.